ಐರಣಿ ಮಠ, ದಾವಣಗೆರೆ ಜಿಲ್ಲೆ ನಡೆದ ಕಾರ್ಯಕ್ರಮ. ಶಿವ ಶಿವ ನಮ ಓಂ ಶಿವಾಯ ನಮ ಓಂ ಶಿವ ಶಿವ ನಮ ಓಂ ಶಿವಾಯ ನಮ ಓಂ. ಶ್ರೀ ಸಿದ್ಧಾರೂಢ ಸದ್ಗುರು ತಂದೆ, ಉದ್ಧಾರಾದೆವು ನಿಮ್ಮಿಂದ. ಸಿದ್ಧಾರೂಢ ಮರಿಸಿದ್ಧಾರೂಢರಿಗೆ ಐರಣಿ ಮಠದಿಂದ ಪಟ್ಟಾಭಿಷೇಕದ ಸುಂದರ ನೋಟಗಳು. ಡೊಳ್ಳು ಕುಣಿತದ ಡೊಳ್ಳಿಂದ ಸ್ವಾಗತಿಸುತ್ತಿರುವ ದೊಡ್ಡ ಅಜ್ಜರನ್ನು ಸಂತೋಷದಿಂದ ಬರಮಾಡಿಕೊಳ್ಳುತ್ತಿದ್ದಾರೆ. ನೋಡಲು ಚಂದವೋ ಚಂದ. ಶಿವ ಶಿವ ನಮ ಓಂ ಶಿವಾಯ ನಮ ಓಂ ಶಿವ ಶಿವ ನಮ ಓಂ ಶಿವಾಯ ನಮ ಓಂ ಶಿವಾಯ ನಮ ಓಂ ಓಂ ನಮಃ ಶಿವಾಯ. ಭಕ್ತರ ಸಂತೋಷವೇ ಸಂತೋಷ.